ಒಂದು ಉತ್ತಮ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಾವು ಇಲ್ಲಿ ಹಮ್ಮಿಕೊಳ್ಬೇಕಂತೇಳಿ ಕಳೆದ 2 ತಿಂಗಳಿಂದ ನಾವು ನಮ್ಮ ಮಧ್ಯೆ ಡಿಸ್ಕಷನ್ ಮಾಡಿದ್ದೆವು. ಒಳ್ಳೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಟ್ಟು ಆ ಒಂದು ಟ್ರೀಟ್ಮೆಂಟ್ ಅಲ್ಲಿ ನಮ್ಮ ಪೌರ ಕಾರ್ಮಿಕ ಭಾಗಿಯಾಗಿ ಆ ಭಾಗಿಯಾದ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಬರ್ಬೇಕಂತೇಳಿ ನಾವು ಚಿಂತನೆಯನ್ನು ಮಾಡಿದ್ದೇವೆ. ಆ ಒಂದು ಚಿಂತನೆ ನಾವು ನಮ್ಮ ಅಧ್ಯಕ್ಷರು ಈ ದಿನ ಸಾಕಾರಗೊಳಿಸಲು ಯಶಸ್ವಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷ ರಾಜು ಅವರು ಎಲ್ಲರೂ ಸ್ವಾಗತ ಮಾಡಬೇಕು, ಎಲ್ಲರೂ ಕೇಳ್ಕೊಳ್ತೀವಿ.
ಪಟ್ಟಣ ಪಂಚಾಯತಿ ಜೋಗ ಕಾರ್ಗಲ್ ವತಿಯಿಂದ ಇವತ್ತು ಇಲ್ಲಿನ ನಮ್ಮ ಪಟ್ಟಣದ ಪುರಸ್ವಚ್ಛತೆ ಇಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರುಗಳು ಕೂಡ ಇವತ್ತು ಒಂದು ಮಾಸ್ಟರ್ ಚೆಕಪ್ ಅನ್ನ ಮಾಡಿಸ್ಬೇಕು ಅಂತ ಹೇಳಿ ನಾವೊಂದು ನಿರ್ಣಯನ ಮಾಡಿದ್ವು. ಆ ನಿರ್ಣಯಕ್ಕೆ ಸಂಬಂಧ ಪೌರ ಕಾರ್ಮಿಕರು ಗಮನಕ್ಕೆ ತಂದಾಗ ಪೌರ ಕಾರ್ಮಿಕರು ಮಾಡೋಂಥ ಕೆಲಸಗಳಲ್ಲಿ ಅವರಿಗೆ ಕಾಯಿಲೆಗಳು ಮತ್ತೊಂದು ಈ ಥರ ಎಲ್ಲ ಬರೋಂಥ ಸಾಂಕ್ರಾಮಿಕ ಕಾಯಿಲೆಗಳು ಬರ್ತಾ ಇರ್ತವೆ. ಹಾಗಾಗಿ ನೀವು ಪಟ್ಟಣ ಪಂಚಾಯತಿಯಿಂದ ಮುಂದಿನ ದಿವಸಗಳಲ್ಲಿ ಅವರಿಗೆ ಮೆಡಿಕಲ್ ಚೆಕಪ್ಗಾಗಿ ಒಂದು ಏನಾದ್ರು ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದ ಸಂದರ್ಭದಲ್ಲಿ ಅವರಿಗೆ ನಾವು ಸಭೆಯಲ್ಲಿ ಕೂಡ ಒಂದು 2 ಲಕ್ಷ ರೂಪಾಯಿಗಳನ್ನ ಏನು ನಮ್ಮ ಪೌರ ಕಾರ್ಮಿಕರು ಮತ್ತೆ ಅವರ ಅವಲಂಬಿತ ಕುಟುಂಬದವರು ಏನಿದೆ ಅವರಿಗೆ ಸುಮಾರು 2 ಲಕ್ಷ ರೂಪಾಯಿನ ಅನುದಾನವನ್ನ ತೆಗೆದಿರಿಸಿ ಅವರಿಗೆ ಇವತ್ತಿನ ದಿವಸ ಈ ಸಾಗರ ಸುಮುಖ ಆಸ್ಪತ್ರೆಯಲ್ಲಿ ಒಂದು ಮಾಸ್ಟರ್ ಚೆಕಪ್ ಅನ್ನ ಮಾಡಿಸ್ಬೇಕು ಅಂತೇಳಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಮತ್ತೆ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದಂಥ ಮಾನ್ಯ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಾವು ಕೇಳ್ಕೊಂಡಾಗ ಮಾನ್ಯ ಅರುಣ್ ಸಾಹೇಬರು, ಡಾಕ್ಟರ್ ಸಾಹೇಬರು ತಮ್ಮ ತುಂಬು ಹೃದಯದಿಂದ ಒಪ್ಕೊಂಡು ಅದು ನೀವು ಕರ್ಕೊಂಬನ್ನಿ, ಅದು ರೇಟು ಗೀಟು ಮತ್ತೊಂದು ಅವೆಲ್ಲ ನಮಗೆ ಅವಶ್ಯಕತೆ ಇಲ್ಲ, ಮಾಡ್ತಾ ಇರೋದು ಒಳ್ಳೆ ಕೆಲಸ. ಈ ಒಳ್ಳೆ ಕೆಲಸದಿಂದ ನಮಗೂ ಕೂಡ ಒಂದು ಒಳ್ಳೆ ಹೆಸರು ಬರಬೇಕು, ಮತ್ತೆ ಪೌರ ಕಾರ್ಮಿಕರಿಗೂ ಕೂಡ ಆರೋಗ್ಯದ ವಿಚಾರದಲ್ಲಿ ಉತ್ತಮವಾದ ಆರೋಗ್ಯವನ್ನ ಮಾಡೋ ವಿಚಾರದಾಗಿ ನೀವೆಲ್ಲ ಮಾಡಿರೋದು ಒಳ್ಳೆ ಕಾರ್ಯ. ನೀವು ನಾನು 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 ಅವರಿಗೆ ಚಿಕಿತ್ಸೆಯನ್ನ ಕೊಡ್ತೀನಿ ಅಂತೇಳಿ ತುಂಬ ಹೃದಯದಲ್ಲಿ ಒಪ್ಕೊಂಡು ನಮಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಕೂಡ ಹಾಜರಾಗಿರ್ತಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲ ಉಪಾಧ್ಯಕ್ಷರು ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಮ್ಮೆಲ್ಲ ಸಹ ಸದಸ್ಯರುಗಳು, ಆಮೇಲೆ ಎಲ್ಲ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಆಮೇಲೆ ನಮ್ಮ ತಾಲೂಕು ಮಟ್ಟದ ನಮ್ಮ ಪಕ್ಷದ ಅಧ್ಯಕ್ಷರಾದ ಚಂದ್ರಣ್ಣವರು, ಆಮೇಲೆ ಗಣಪತಣ್ಣವರು, ಮತ್ತೆ ನೂರ್ಮಾಲತಿ ಮೇಡಮ್ ಅವರು, ರವಿಣ್ಣವರು, ಆನಂದಣ್ಣವರು, ಎಲ್ಲ ತಾಲೂಕು ಮುಖಂಡರುಗಳೆಲ್ಲ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಜೋಗ ಕಾರ್ಗಲ್ ಪಟ್ಟಣ ಪಂಚಾಯತಿ ಪರವಾಗಿ ಅವರೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೇನೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನೆಲ್ಲ ಪೌರ ಕಾರ್ಮಿಕರು ಮತ್ತು ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಆಸೀನರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ನನ್ನ ಈ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ನಮಸ್ಕಾರ. ಇದು ಒಂದು ಒಳ್ಳೆ ಒಳ್ಳೆ ಪ್ರೋಗ್ರಾಮ್. ವ್ಯವಸ್ಥೆಯ ಫೌಂಡೇಶನ್ ಅಂದ್ರೆ ಬುನಾದಿನೇ ಪೌರ ಕಾರ್ಮಿಕರು. ನಾವು ಏನೇ ಒಳ್ಳೆ ಆಸ್ಪತ್ರೆ, ಏನೇ ಒಳ್ಳೆ ಟ್ರೀಟ್ಮೆಂಟ್ ಇದ್ರೂ ಪೌರ ಕಾರ್ಮಿಕರ ಕೆಲಸ ಸರಿ ಇಲ್ದಿದ್ರೆ ಎಲ್ಲ ಸಿಸ್ಟಮು ಹಾಳಾಗತ್ತೆ ಅನ್ನೋದು ನಾವು ಕರೋನಾ ಟೈಮಿಂದನೂ ನೋಡಿದ್ದೀವಿ. ಸೊ ಅಂಥ ಬುನಾದಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಪೌರ ಕಾರ್ಮಿಕರ ಆರೋಗ್ಯ ತಪಾಸಣೆ ಒಂದು ಒಳ್ಳೆಯ ಪ್ರೋಗ್ರಾಮ್. ಇದ್ರೊಳಗೆ ಏನು ಅಂದರೆ, ಮುಂಚೆ ಎಲ್ಲ ನಾವೇ ಹೇಳ್ತಿದ್ವಿ, ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗ್ಬೇಡ್ರಿ, ಬ್ಲಡ್ ಟೆಸ್ಟ್ ಮಾಡಿಸ್ಬೇಡ್ರಿ. ಅದು ಅವಾಗಿನ ಪರಿಸ್ಥಿತಿ. ಇನ್ಫ್ಯಾಕ್ಟ್ ನಾವು 40 ವರ್ಷದ ಕೆಳಗಡೆ ಯಾರಿಗಾರು ECG ಮಾಡಿಸಿದ್ರೆ ನಮ್ಮ ಬಾಸ್ಗಳು ನಮ್ಮನ್ನು ನಮ್ಮದು ವಾರ್ಡ್ ಬಿಟ್ಟು ಹೊರಗಡೆ ನಿಲ್ಲಿಸ್ತಿದ್ರು, ನೀ ದುಡ್ಡು ಕೊಟ್ಟ ಮಗನೇ ಅಂತ. ಈಗ ಹಂಗಿಲ್ಲ. ನಮ್ಮ ಬದಲಾದ ಆಹಾರ ಪರಿಸ್ಥಿತಿ, ಸ್ಟ್ರೆಸ್ಸು, ನಾವು ನಮ್ಮ ನೀರು, ಇನ್ಕ್ಲೂಡಿಂಗ್ ಗಾಳಿ ಸತ ಪ್ರದೂಷಿತವಾಗಿರೋದ್ರಿಂದ ಯಾವಾಗ ಕಾಯಿಲೆಗಳು ಶಿಫ್ಟ್ ಆಗ್ಬಿಟ್ಟಿದಾವೆ. 60 ವರ್ಷಕ್ಕೆ ಬರೋದು ಈಗ ಇನ್ನು 20 ವರ್ಷ ಮುಂಚೆನೇ ಬರ್ತಾ ಇದ್ದಾವೆ. ಹಾಗಾಗಿ ನಾವು ಆ ಸಡನ್ ಡೆತ್ ಆಯಿತು, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಯಿತು, ಇದ್ದಕ್ಕಿದ್ದಂಗೆ ಸ್ಟ್ರೋಕ್, ಯಾಕೆ ಅಂದರೆ ಇದ್ದಕ್ಕಿದ್ದಂಗೆ ಆಗಿರೋದಿಲ್ಲ, ಅವು ನಮ್ಮ ದೇಹದೊಳಗೆ ಇರ್ತವೆ, ಬಟ್ ಆ ಸಿಂಪ್ಟಮ್ಸ್ ಕಾಣಿಸ್ತಾ ಇರೋದಿಲ್ಲ. ಅದಕ್ಕೆ ಏನು ದಾರಿ ಅಂದರೆ ನಾವು ರೋಗಕ್ಕಿಂತ ಒಂದು ಸ್ಟೆಪ್ ಮುಂದಿರ್ಬೇಕು. ಸೊ ಮುಂಚೆನೇ ನಾವು ಸ್ವಲ್ಪ ಚೆಕ್ ಮಾಡಿಸ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಈಗ ಇವರು 50 ಜನ ಚೆಕಪ್ ಮಾಡಿಸಿದ್ರು, ಅದ್ರೊಳಗೆ 3 ಜನರು ಶುಗರ್ ಗೊತ್ತಾಯ್ತು, ಇಬ್ಬರದ್ದು BP ಗೊತ್ತಾಯ್ತು, ಒಬ್ರದ್ದು ಥೈರಾಯ್ಡ್ ಗೊತ್ತಾಯ್ತು, ಒಬ್ರದ್ದು ಹಾರ್ಟ್ ಪ್ರಾಬ್ಲಮ್ ಗೊತ್ತಾಯ್ತು. ಅಲ್ಲಿ ಹೆಚ್ಚು ಕಡಿಮೆ ಒಂದು 10 ಜನ, ಅಂದರೆ 10ರಿಂದ 20% ಜನರಿಗೆ ಅವ್ರ ಕಾಯಿಲೆ ಉಲ್ಬಣಿಸುವ ಮುಂಚೆನೇ ನಾವು ಅದನ್ನು ಕಂಡುಹಿಡ್ದಂಗೆ ಆಯ್ತು. ಸೊ ಅಟ್ಲೀಸ್ಟ್ ಕಾಯಿಲೆ ವಾಸಿ ಮಾಡೋಕ್ಕಾಗಲಿಲ್ಲ ಅಂದರೂ ಅದರಿಂದ ಜೀವ ಕಳ್ಕೊಳೋದು, ಕಾಂಪ್ಲಿಕೇಶನ್ ಜಾಸ್ತಿ ಆಗೋದನ್ನು ತಡೆಗಟ್ಬೋದು. ಸೊ ಇಂಥ ಒಂದು ಪ್ರೋಗ್ರಾಮಿಗೆ ಸರು, ನಮ್ಮ ಸುರೇಶ್ ಅವರು, ರಾಜು ಅವರು ಭಾಳ ಓಡಾಡಿ ಅದನ್ನು ಒಂದು ಕೋಆರ್ಡಿನೇಷನ್ ಮಾಡೋದು ಭಾಳ ಕಷ್ಟ. ಯಾಕಂದರೆ ಎಷ್ಟೋ ಜನರಿಗೆ ಸುಮ್ಮನೆ ಚೆಕಪ್ ಮಾಡಿಸಿದ್ರೆ ಏನೋ ಒಂದು ಕಾಯಿಲೆ ಲೇಬಲ್ ಅಂಟಿಸ್ಬಿಡ್ತಾರಪ್ಪ ಅಂತ ಹೆದರಿಕೆ ಇರುತ್ತೆ. ಸೊ ಅದನ್ನು ಅವರಿಂದ ಎಲ್ಲ 2-3 ಸಲ ಅವ್ರಿಗೆಲ್ಲ ಮಾತಾಡಿ ಕನ್ವಿನ್ಸ್ ಮಾಡಿ ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಮಾಡಿಸಿದಾರಲ್ಲ, ಅವರಿಗೆ thanks. But sir ಯಾವಾಗಲೂ ಆರೋಗ್ಯದ ವಿಷಯದೊಳಗೆ ಒಂದು ಹೆಜ್ಜೆ ಮುಂದೆ. ಪ್ರಾಬ್ಲಿ ಅವ್ರ ಮುಂಚಿನ ಅವಧಿಯಲ್ಲಿ ಅವ್ರು ಶುರು ಮಾಡಿದ ಡಯಾಲಿಸಿಸ್ ಯೂನಿಟ್ ಇವತ್ತು ಸಾಗರಕ್ಕೆ ಎಷ್ಟು ಹೆಲ್ಪ್ ಆಗ್ತಾ ಇದೆ ಅಂದರೆ ಒಂದ್ಸತಿ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅಂಥವರ ಸಹಕಾರದಿಂದ ಇದು ಒಂದು ಪ್ರಿಲಿಮಿನರಿ ಸ್ಟೆಪ್ಪು. ಈಗೇನು ಚೆಕಪ್ ಆಗಿದೆ, ಈಗೇನು ಡಾಕ್ಟ್ರುಗಳು ಅವ್ರಿಗೆ ಅಡ್ವೈಸ್ ಕೊಟ್ಟಿದ್ದಾರೆ, ಅದನ್ನು ಅವ್ರು ಮುಂದುವರ್ಸ್ಕೊಂಡು ಹೋದರೆ ಅಟ್ಲೀಸ್ಟ್ ಇಷ್ಟು ಮಾಡಿದ್ದು ಯೂಸ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹಾಗೂ ನಮ್ಮ ಶಾಸಕರು ಅವರಿಗೆ ಗೌರವವನ್ನು
ಭಟ್ರೆ, ಕಾರ್ಮಿಕರು ಚೆನ್ನಾಗಿ ನೋಡ್ಕೊಳ್ಳಿ. ಸರ್ ಸರ್, ಕಾರ್ಮಿಕರು ಚೆನ್ನಾಗಿ ನೋಡ್ಕೋಬೇಕು. ಬಂಧುಗಳೇ, ಕಾರ್ಗಲ್ ಪಟ್ಟಣ ಪಂಚಾಯತಿಯ ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಕೊಡುವ ಮೂಲಕ ಆರೋಗ್ಯದ ದೃಷ್ಟಿಯಿಂದ ಇವತ್ತು ಹಮ್ಮಿಕೊಂಡಿರುವಂಥ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಸುಮುಖ ಈ ಸಂಸ್ಥೆಯ ಡಾಕ್ಟರ್ ಆದಂಥ ಅರುಣ್ ಕುಮಾರ್ ಅವರ ಸ್ನೇಹಿತರಾದಂಥ ಅರುಣ್ ಕುಮಾರ್ ಅವರೇ, ಭಾರತಿಯವರು, ಹಾಗೆ ಭಾರತಿ ಮೇಡಮ್ ಅವರೇ, ನಮ್ಮ ಪಟ್ಟಣ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ ನಮ್ಮ ರಾಜು ಅವರೇ, ಚೀಫ್ ಆಫೀಸರ್ ಸುರೇಶ್ ಅವರೇ, ಎಲ್ಲ ಬಂದಿರುವಂಥ ಎಲ್ಲ ಗೌರವ ಸದಸ್ಯರುಗಳೇ, ನಗರಸಭೆಯ ಎಲ್ಲ ಗೌರವ ಸದಸ್ಯರುಗಳೇ, ಇಲ್ಲಿ ಬಂದಿರುವ ಎಲ್ಲ ಪಟ್ಟಣ ಪಂಚಾಯತಿಯ ಎಲ್ಲ ಪೌರ ಕಾರ್ಮಿಕರೇ, ಇದು ಹಿಂದೆ ಆಕಸ್ಮಿಕವಾಗಿ ಒಂದು 2 ಜನ ಮೃತರಾದರು. ಆ ನಂತರ ನನಗೆ ಅನಿಸ್ತು, ಬಹುಶಃ ಆರೋಗ್ಯದಲ್ಲಿ ಇವ್ರು ಯಾರು ಚೆಕಪ್ ಮಾಡಿಸ್ಕೊಳ್ಳೋದಿಲ್ಲ ಅಂತ. ಅದ್ರ ಬಗ್ಗೆ ಸರ್ಕಾರದಲ್ಲೂ ಇದೆ, ಸರ್ಕಾರ ಅವರಿಗೆಲ್ಲ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು, ಅದಕ್ಕೆಲ್ಲ ಹಣವನ್ನು ಸರ್ಕಾರ ಇವತ್ತು ಮೀಸಲಾಗಿಟ್ಟಿರುತ್ತೆ. ಆದರೆ ಏನಾಗಿದೆ, ಅವರು ದಿನನಿತ್ಯದ ಒತ್ತಡ, ಡಾಕ್ಟರ್ ಹೇಳ್ದಂಗೆ ದಿನನಿತ್ಯದ ಒತ್ತಡದಲ್ಲಿ ಇರ್ತಾರೆ. ಮತ್ತೆ ಫುಡ್ಡು ಏನಾಗಿದೆ, ಇವತ್ತಿನ ಫುಡ್ಡು ಸಹ ಅದು ಒಂದೊಂದೇ ಒಂದೊಂದೇ ಕಾಯಿಲೆಗೆ ಮರುಕಳಿಸುವಂಥ ಫುಡ್ಡೇ ಸಿಗ್ತಾ ಇದೆ ಇವತ್ತು. ಆ ಒತ್ತಡದ ಜೊತೆಗೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ ಇವತ್ತು. ಇವತ್ತು ಹೇಳ್ದಂಗೆ, ಡಾಕ್ಟರ್ ಹೇಳ್ದಂಗೆ ನಾವು ಕುಡಿಯುವ ವಾತಾವರಣ ಏನು ಇಲ್ಲಿ ಪರವಾಗಿಲ್ಲ, ಬೆಂಗಳೂರಲ್ಲಿ ಇವಾಗ 71% ಇವತ್ತು ಅಲ್ಲಿ ಇದಿದೆ, ಪೊಲ್ಯೂಷನ್ ಇದೆ ಬೆಂಗಳೂರಲ್ಲಿ. ಅದು ಭಾರಿ ಡೇಂಜರ್ ಅವೆಲ್ಲ. ಅಲ್ಲಿ ಗಾಳಿಗೂ ಇಲ್ಲಿ ಗಾಳಿಗೂ ವ್ಯತ್ಯಾಸ ಇದೆ. ಇಲ್ಲಿ ಒಂದಿಷ್ಟು ಗಿಡ ಮರಗಳು ಇರೋದ್ರಿಂದ ಪರಿಸರದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಆದರೆ ಇಲ್ಲಿ ಪರಿಸರ ಅಷ್ಟು ಚೆನ್ನಾಗಿದ್ರು ಸಹ ಆರೋಗ್ಯ ಬಹಳ ಪ್ರಮುಖ ಆಗಿತ್ತು. ಪೌರ ಕಾರ್ಮಿಕರು ಇಡೀ ನಮ್ಮ ಪಟ್ಟಣ ಪಂಚಾಯತಿಯನ್ನ ಇವತ್ತು ಸ್ವಚ್ಛತೆ ಮಾಡೋ ಮೂಲಕ ಆರೋಗ್ಯವನ್ನು ನಮ್ಮ ರಕ್ಷಣೆಯನ್ನು ಕೊಡ್ತಾರೆ. ಅವರು ನಮಗೆ ಇಡೀ ಆ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಜನರ ರಕ್ಷಣೆ ಕೊಡುವಂಥ, ಆರೋಗ್ಯವನ್ನು ಕೊಡುವಂಥವರು, ಅವರ ರಕ್ಷಣೆ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮತ್ತು ನಾವು ಜನಪ್ರತಿನಿಧಿಗಳು ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಇವತ್ತು ಸುಮುಖ ಹಾಸ್ಪಿಟ್ಲಿನ ಅರುಣ್ ಕುಮಾರ್ ಅವರನ್ನ ಇವತ್ತು ಇಲ್ಲಿಗೆ ಇದು ಮಾಡಿಸಿದ್ದೀವಿ, ಅವರ ಆಸ್ಪತ್ರೆ ಕರೆಸಿದ್ದೀವಿ. ಬಹಳ ಖುಷಿ ಆಗುತ್ತೆ, ಒಳ್ಳೆಯ ಡಾಕ್ಟರ್ ಇದ್ದಾರೆ, ಒಳ್ಳೆಯ ಒಂದು ನಮಗೆ ಒಂದು ಜನರನ್ನ ಚೆನ್ನಾಗಿ ನೋಡೋದ್ರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರಿಗೆಲ್ಲರಿಗೂ ಇವತ್ತು ಚೆಕಪ್ ಮಾಡಿಸಿ ಈಗ ಹೇಳಿದರು, 2-3 ಜನರಿಗೆ ಶುಗರ್ ಇದೆ, ಒಬ್ರಿಗೆ ಹಾರ್ಟ್ ಇದಾಗಿದೆ ಅಂತ ಹೇಳಿದರು. ನೀವು ಯಾರು ತೋರಿಸೋದೇ ಇಲ್ಲ, ಶುಗರ್ ಇರುತ್ತೆ, ಚೆನ್ನಾಗಿ ಸ್ವೀಟ್ ತಿಂದ್ಬಿಡ್ತೀರಾ, ನಿಮ್ಗೆ ಯಾವುದು ಕಡಿವಾಣ ಹಾಕೋದಂತೂ ಹೋಗೋದಿಲ್ಲ, ಕಡಿವಾಣ ಯಾರೂ ಹಾಕಲ್ಲ ಈ ನಡುವೆ. ಹಾಗಾಗಿ ಆರೋಗ್ಯವೇ ಭಾಗ್ಯ ಅನ್ನಂಗೆ ನಿಮ್ಮ ಎಷ್ಟೇ ಕೆಲಸ ಮಾಡಿ ಪೌರ ಕಾರ್ಮಿಕರು ನಾವು ಅವರಿಗೆ ರಕ್ಷಣೆ ಕೊಡುವಂಥ, ಆರೋಗ್ಯ ಕೊಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ನಾವು ಮಾಡಲೇಬೇಕಾಗತ್ತೆ. ಅದರಲ್ಲೂ ಪೌರ ಕಾರ್ಮಿಕರಿಗೆ ನಾವು ಈ ಸರಿ ನಮ್ಮ ರಾಜ್ಯ ಸರ್ಕಾರ ನಿಮಗೆ ಕಾಯಂಗೊಳಿಸ್ತಾ ಇದ್ದೀವಿ. 12,000 ಜನ ಪೌರ ಕಾರ್ಮಿಕರಿಗೆ ನಾವು ಕಾಯಂಗೊಳಿಸಿದ್ದೀವಿ. ಅವರಿಗೆಲ್ಲ ಸೌಕರ್ಯಗಳನ್ನು ನಿಮಗೆ ಮುಂದೆ ಆಸ್ಪತ್ರೆ ಖರ್ಚಿಗೂ ಅಲ್ಲಿ ಬರುತ್ತೆ, ನಿಮಗೆಲ್ಲದೂ ಅದು ಇನ್ಕ್ಲೂಡಿಂಗ್ ಎಲ್ಲ ಸೇರಿ ನಿಮಗೆಲ್ಲ ಬರುತ್ತೆ. ಹಾಗಾಗಿ ನೀವು ಪ್ರತಿ ವರ್ಷನೂ ನಿಮ್ಮ ಆರೋಗ್ಯವನ್ನು ನೀವು ನೋಡ್ಕೊಳ್ಬೇಕು. ಚೆಕಪ್ ಮಾಡ್ಕೊಂಡು ಹೋದರೆ ಅದು ಹೀಗೆ ಯಾರು ಒಬ್ರು ತೀರ್ಕೊಂಡಾಗ ಮಾತ್ರ ಹೆದರ್ಕೊಂಡು ಚೆಕಪ್ ಮಾಡ್ಸೋದಲ್ಲ. ನೀವು ಮುಂಚಿತವಾಗಿ ಇವತ್ತು ಡಾಕ್ಟರ್ ಹತ್ರ ಬಂದು ಕನ್ಸಲ್ಟ್ ಮಾಡಿ ಅಲ್ಲೇ ನಿಮ್ಮ ಸಮಸ್ಯೆಗಳೇನಿದೆ ಹೇಳ್ಕೊಂಡಾಗ ಏನಾದರೂ ಗೊತ್ತಾಗತ್ತೆ. ಇವತ್ತು ನೋಡಿ, ಇಲ್ಲಿ ಬಂದಾಗ ಯಾರ್ಯಾರಿಗೆ ಏನೇನಾಗಿದೆ ಅನ್ನೋದನ್ನ ಡಾಕ್ಟರ್ ಕಂಡುಹಿಡಿತಾರೆ. ಅದರ ಮೂಲಕ ನೀವು ಟ್ರೀಟ್ಮೆಂಟ್ ತಗೊಳ್ಬೇಕು. ತುಂಬ ಒತ್ತಡವನ್ನು ಕಮ್ಮಿ ಮಾಡ್ಕೊಳ್ಳುವಂಥ ದೃಷ್ಟಿಯಲ್ಲಿ ನೀವು ಇರಬೇಕು ಅನ್ನೋದು ನಮ್ಮ ಗುರಿಯಾಗಿದೆ. ಹಾಗಾಗಿ ಇವತ್ತು ಏನು ಸರ್ಕಾರ ನಿಮಗೆ ಇವತ್ತು ಟ್ರೀಟ್ಮೆಂಟ್ ಕೊಡಬೇಕಂತ ಹೇಳಿ ಇವತ್ತು ಬಂದಿದ್ದೀರಿ. ನನಗೆ ಬರಕ್ಕೆ ಹೇಳಿದರು, ಬರಬೇಕು ಅಂತ ಹೇಳಿದರು. ನನ್ನ ಎಲ್ಲ ಗೌರವಾನ್ವಿತ ಸದಸ್ಯರು ಸಹ ಬಂದಿದ್ದಾರೆ. ಅವರೆಲ್ಲರೂ ಸೇರಿ ನಿಮ್ಮ ಬಗ್ಗೆ ಭಾರಿ ಕಾಳಜಿ ಇಟ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು. ಇವತ್ತು ಸದಸ್ಯರು ಎಲ್ಲರೂ ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಪೌರ ಕಾರ್ಮಿಕರ ಮೇಲೆ ಇಟ್ಟಂತ ಪ್ರೀತಿ ವಿಶ್ವಾಸ ಅವರಲ್ಲಿ ನಿಮ್ಮಲ್ಲಿ ಅವರು ನಿಮ್ಮಲ್ಲಿ ಇಟ್ಟಿದ್ದಾರೆ. ಅದಕ್ಕಾಗಿ ಅವರೆಲ್ಲರೂ ಬಂದಿದ್ದಾರೆ. ನೀವು ಆರಾಮಾಗಿರ್ಬೇಕು, ಚೆನ್ನಾಗಿರ್ಬೇಕು. ನಮ್ಮ ರಕ್ಷಣೆ ಮಾಡುವರಲ್ಲ, ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ನೀವು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ನಿಮಗೆ ಒಳ್ಳೇದಾಗಲಿ. ಡಾಕ್ಟರ್ ಅರುಣ್ ಕುಮಾರ್ ನೇತೃತ್ವದ ತಂಡ ನಿಮ್ಮ ಎಲ್ಲ ಚಿಕಿತ್ಸೆಯನ್ನು ಮಾಡುವಂಥ ಕಾರ್ಯ ಅವ್ರು ಕಳಿಸ್ಕೊಡ್ತಾರೆ. ಅದೇ ಥರ ನೀವು ನಡ್ಕೋಬೇಕು. ಹಾಗಂತೇಳಿ ಈ ವರ್ಷ ಹೋಗಿ ಮುಂದಿನ ವರ್ಷ ಮತ್ತೆ ಬರೋದಲ್ಲ, ಅದರೊಳಗೆ ಒಂದ್ಸರಿ ಬಂದು ಮತ್ತೆ ಚೆಕಪ್ ಮಾಡ್ಕೊಂಡು ಹೋಗೋದು, ಏನಾದ್ರು ಇದ್ದರೆ ತೋರಿಸ್ಕೊಳ್ಳುವಂಥ ಕೆಲಸ ನೀವು ಮಾಡಿ. ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಪೌರ ಕಾರ್ಮಿಕರಿದ್ದಾರೆ. 35 ಜನ ಪೌರ ಕಾರ್ಮಿಕರು ಕರ್ತವ್ಯವನ್ನ ನಿರ್ವಹಿಸುವ ಸಂದರ್ಭದಲ್ಲಿ ಅವರು ತುಂಬಾ ಚೆನ್ನಾಗೇ ಇದ್ರು. ಆದ್ರೆ ಅವರು ಒಳಗೇನೆ ಬೇರೆ ಬೇರೆ ಕಾಯಿಲೆಗಳಿತ್ತು. ಆದ್ರೆ ನಮ್ಮಲ್ಲಿ ಈಗ ನಮ್ಮ ರವಿ ಅಂತಿದ್ದಾನೆ, ಅವರ ಹೆಂಡತಿ ಶೋಭಾ ಅಂತ ಹೇಳಿ ಒಂದು, ಆಮೇಲೆ ಬಸವರಾಜ ಅಂತ ಹೇಳಿ ಪಾಪ ಇನ್ನ ಮಿಡೇಜ್ ಸುಮಾರು 40-45 ವರ್ಷ ಈ ಬಸವರಾಜ ಅನ್ನೋರಿಗೆ, ಶೋಭಾ ಅನ್ನೋರಿಗೆ ಒಂದು 35ರಿಂದ 40 ವರ್ಷ. ಆರೋಗ್ಯವಾಗಿ ಚೆನ್ನಾಗಿದ್ರು ಕೂಡ ಒಳಗಡೆ ಅವರಿಗೆ ಕಾಯಿಲೆ ಇದ್ದಿದ್ದು ಅವರಿಗೆ ಗೊತ್ತಾಗ್ಲದನೆ, ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದನೆ ಅಕಾಲಿಕವಾಗಿ ಅವರು ಮರಣ ಹೊಂದ್ರು. ಆ ಮರಣ ಹೊಂದಂತ ಸಂದರ್ಭದಲ್ಲಿ ನಾವು ಸಾಹೇಬ್ರ ಗಮನಕ್ಕೆ ತಂದು, ಸಾಹೇಬರು ಆ ಕೂಡಲೇ ಹೇಳಿದ್ರು, ನೋಡಿ ಆ ಪೌರ ಕಾರ್ಮಿಕರು ಕೆಲಸನೇ ಆಗಿದೆ, ಬಟ್ ಅವರಿಗೆ ಅವರ ಆರೋಗ್ಯದ ಬಗ್ಗೆ ಮತ್ತೆ ಅವರ ಜೀವನದ ಬಗ್ಗೆ ಅವರಿಗೆ ಸರಿಯಾದಂತ ಒಂದು ಇದರ ಮಾಹಿತಿ ಇರೋದಿಲ್ಲ. ಹಾಗಾಗಿ ಅವರಿಗೆ ನೀವು ಪಟ್ಟಣ ಪಂಚಾಯತಿ ವತಿಯಿಂದ ನೀವು ಪ್ರತಿ ವರ್ಷನೂ ಕೂಡ ಅವರಿಗೆ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಚೆಕಪ್ ಮಾಡೋಂಥ ಒಂದು ಕಾರ್ಯಕ್ರಮವನ್ನ ಮಾಡಿ ಅಂತೇಳಿ ನಮಗೆ ಸೂಚನೆಯನ್ನ ಕೊಟ್ಟಿದ್ರು. ಅದ್ರ ಮುಖಾಂತರ ನಾವು ಇವತ್ತು ಒಂದು 2 ಲಕ್ಷ ರೂಪಾಯಿಗಳನ್ನ ಅದರಲ್ಲಿ ತೆಗೆದಿಟ್ಟು ಸಾಹೇಬ್ರ ಗಮನಕ್ಕೆ ತಂದಾದ ನಂತರವಾಗಿ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತಾದಾಗ ನಮಗೆ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆನೆಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ಪಟ್ಟಣ ಪಂಚಾಯತಿ ಜೋಗ್ ಕಾರ್ಗಲ್ ವತಿಯಿಂದ ನಮ್ಮ ಮಾನ್ಯ ಶಾಸಕರಿಗೆ ವಿಶೇಷವಾದಂಥ ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಜೊತೆಗೆ ಈ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ನಾವು ಸಾಗರದಲ್ಲಿ ಯಾವ ಆಸ್ಪತ್ರೆಯನ್ನ ನಾವು ತಗೋಬೇಕು ಅಂತ ಕೇಳಿದಾಗ ಬಹುತೇಕವಾಗಿ ನಮಗೆ ಅರುಣ್ ಡಾಕ್ಟ್ರು ಸಿಗುತ್ತಾ ಅಡ್ಡಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಅದ್ರ ಮುಖಾಂತರ ನಾವು ಅವ್ರನ್ನ ಕನ್ಸಲ್ಟ್ ಮಾಡಿದ ನಂತರವಾಗಿ ಚಿಕಿತ್ಸೆ ವೆಚ್ಚಕ್ಕೆ ಸಂಬಂಧಪಟ್ಟಂಗೆ ನಾವು ಕೇಳಿದಾಗ, ಚಿಕಿತ್ಸೆ ವೆಚ್ಚದೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋದೇ ಬೇಡ, ನೀವು ನಿಮ್ಮ ನೌಕರನ್ನ ಮತ್ತೆ ನೀವು ಚಿಕಿತ್ಸೆಗೆ ನೀವು ಕರ್ಕೊಂಬರ್ರಿ, ನಾವು ಆದಷ್ಟು ರಿಯಾಯಿತಿ ದರದಲ್ಲಿ ನಿಮಗೆ ಚಿಕಿತ್ಸೆಯನ್ನ ಮಾಡಿ ಅವರಿಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ನೋಡಿ ಅವರಿಗೆ ನಾವು ಟ್ರೀಟ್ಮೆಂಟ್ ಅನ್ನ ಮಾಡ್ತೀವಿ ಅಂತೇಳಿ ತುಂಬ ಹೃದಯದಲ್ಲಿ ಒಪ್ಕೊಂಡು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಮಗೆ ಸಹಕಾರವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾರೆ. ಹಾಗೇನೆ ಎಲ್ಲ ಸಿಬ್ಬಂದಿಗಳು ಕೂಡ.
ಸರ್, ಈ ಕಡೆ ನೋಡಿ ಸ್ವಲ್ಪ ಎಲ್ಲ.
ಎಲ್ಲ ಹಿಂದೆ ಬರ್ರಿ ಅಣ್ಣ.
ನಮ್ಮ ಸಿಬ್ಬಂದಿಗಳು ಬನ್ನಿ.
ಅಣ್ಣ, ಎಲ್ಲ ಹಿಂದೆ ಬರ್ರಿ.
ಸಿಬ್ಬಂದಿಗಳು ಪ್ರೊಟೆಕ್ಟ್ ಮಾಡಲ್ಲ ಇದು.
ಅದೇ ಅದಕ್ಕೆ ಇದು ಒಂದು ಫೋಟೋ ಆದ್ಮೇಲೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮಳೆಗಾಲದ ಸಂದರ್ಭದಲ್ಲಿ ನಮ್ಮ ಪೌರ ಕಾರ್ಮಿಕರು ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ಅವರಿಗೆ ರೈನ್ ಕೋಟ್ ಕೂಡ ಸಾಹೇಬ್ರ ಮುಖಾಂತರನೇ ವಿತರಣೆಯನ್ನ ಮಾಡ್ತಾ ಇದೀವಿ. ನಮ್ಮೆಲ್ಲ ಸಿಬ್ಬಂದಿಗಳು ದಯಮಾಡಿ ಬಂದು ಈ ಒಂದು ರೈನ್ ಕೋಟ್ ಅನ್ನು ತಗೋಬೇಕು. ಬರ್ರಿ.
ಒಂದು ಒಂದು ಕೊಡಿ ಸಾಕು ಹಂಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸರ್ ಇಲ್ಲಿ, ಸರ್ ಇಲ್ಲಿ ಸರ್.
ಓಕೆ, ಡಾಕ್ಟರ್ ಟೈಮ್ ಕೊಡ್ಬೇಡಿ. ಅವ್ರಿಗೆ ಕೊಡ್ಕ ಕಳ್ಸ.